ಹಾಂ,
ಇವತ್ತು ವಿಧಾನಸಭಾ ಕ್ಷೇತ್ರ ಒಳಗೊಳ್ಳುವಂತೆ ಒಂದು ಜನಸ್ಪಂದನ ಕಾರ್ಯಕ್ರಮ ಮಾಡಿದ್ದೀರಾ, ಹೇಳಿ ಸರ್.
ಸರ್ ಸರ್ ಎರಡನೇ ಹಂತದ ಜನಸ್ಪಂದನ ಕಾರ್ಯಕ್ರಮ ಸರ್ ಇವತ್ತು ಎಷ್ಟು ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ, ಯಾವೆಲ್ಲ ದೂರುಗಳು ಬರ್ತಾ ಇದಾವೆ ಸರ್ ಜಾಸ್ತಿ?
ಈಗ ಭಾಳ ಇಲ್ಲಿ ಈ ಭಾಗದಲ್ಲಿ ಪೆನ್ಷನ್ಗಳು, ವಿಡೋ ಪೆನ್ಷನ್ನು, ಆಮೇಲೆ ಕೆಲವು ಖಾತೆ, ಕೆಲವರು ಟ್ಯಾಕ್ಸು ನಮಗೆ ಜಾಸ್ತಿ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಅದನ್ನು ನಾನು ಈಗಾಗಲೇ ಹೇಳಿದ್ದೇನೆ. ಅದನ್ನು ಪರಿಶೀಲನೆ ಮಾಡಿ ಅದನ್ನು ಸ್ವಲ್ಪ ಅಮೆಂಡ್ಮೆಂಟ್ ತರಬೇಕು. ಹಿಂದೆ ಸರ್ಕಾರದಲ್ಲಿ ಸ್ವಲ್ಪ ಅಮೆಂಡ್ಮೆಂಟು ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದೆ. 2020ರಲ್ಲಿ ಏನು ಆ್ಯಕ್ಟ್ ಆಗಿದೆ, ಆ್ಯಕ್ಟಲ್ಲಿ ಸ್ವಲ್ಪ ಭಾಳ ಡಬಲ್ ಡಬಲ್ ಅವ್ರು ಕಟ್ಟೋ ರೀತಿ, ಫೈನ್ ಕಟ್ಟೋ ರೀತಿ ಜಾಸ್ತಿ ಆಗಿದೆ. ಅದನ್ನು ರೆಡ್ಯೂಸ್ ಮಾಡಬೇಕು ಅಂತೇಳಿ ನಾವೀಗಾಗಲೇ ಗುರುತಿಸಿದ್ದೀವಿ. ಈಗ ನಾನು ಜನರನ್ನ ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಅವರು ಹೇಳ್ತಾ ಇದ್ದಾರೆ. ಅಧಿಕಾರಿಗಳ ಹತ್ರ ಚರ್ಚೆ ಕೂಡ ಮಾಡಿದ್ದೀನಿ. ಅದನ್ನು ನೋಡಿದೆ, ಆ್ಯಕ್ಟಲ್ಲಿ ಅವರು ನೋಡ್ಕೊಂಡಿಲ್ಲ, ಯಾರೋ ಬರೆದಿದ್ದಾರೆ, ಸುಮ್ಮನೆ ನಮ್ಮವರೆಲ್ಲ ಒಪ್ಕೊಬಿಟ್ಟಿದ್ದಾರೆ. ಜನರಿಗೆ ಸ್ವಲ್ಪ ಒಂದು ಕಾಲಾವಕಾಶನ ಕೊಡಬೇಕು, ಅವ್ರಿಗೆ ಒಂದು ಪರಿಹಾರ ಕೂಡ ಕೊಡಬೇಕು.
ರಾಮಲಿಂಗ ರೆಡ್ಡಿ ಸರ್ ಕೂಡ ಪತ್ರ ಬರೆದಿದ್ದಾರೆ ಸರ್ ತೆರಿಗೆ ವಿಚಾರ.
ಹೌದು, ಅದೇ ಗಮನ ಹರಿಸಿ ಮಾಡಿದ್ದಾರೆ, ಅದನ್ನು ಸೆಟಲ್ ಮಾಡ್ತೀನಿ. ಎರಡನೇದು, ಕೆಲವು ಅನೇಕ ಕಂಪ್ಲೇಂಟ್ಸ್ ಬರ್ತಾ ಇದೆ. ಭಾಳ ಜನ ಬಡವ್ರಿಗೆ ಮನೆ ದುಡ್ಡು ಕಟ್ಟೋರ್ಗೆ ಎಲ್ಲ ದುಡ್ಡು ಮನೆ ಸಿಕ್ಕಿಲ್ಲ. ಅವರು ಕೆಲವೆಲ್ಲ ಪರ್ಸನಲ್ ಪ್ರಾಬ್ಲಮ್ಸ್ ಎಲ್ಲ ಹೇಳ್ತಾ ಇದ್ದಾರೆ. ಸೊ ಎಲ್ಲ ಅಟೆಂಡ್ ಮಾಡ್ತಾ ಇದ್ದೀನಿ. 5,000 ಮೇಲೆ ಆಗಿದೆ. ಆಗಲೇ 4,700 ಚಿಲ್ಲರೆ ಇತ್ತು, 5,500, 5,750 ಆಗಿದೆ. ಎಷ್ಟೊತ್ತಾಗಲಿ, 10 ಆಗಲಿ, 11 ಆಗಲಿ, ಎಲ್ಲರನ್ನೂ ಭೇಟಿ ಮಾಡಿಬಿಟ್ಟೆ ಹೋಗ್ತೀನಿ.
ಸರ್, 110 ಹಳ್ಳಿಗಳ ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿ ಶಾಸಕರು ಹೇಳಿದ್ದಾರೆ, ಸಂಸದರು ಹೇಳಿದ್ದಾರೆ.
ಸರ್ ಇನ್ನ ಸರ್.
ಅದು ಖಂಡಿತ 110 ಅಭಿವೃದ್ಧಿಗೆ ಸಂಪರ್ಕ ಮತ್ತು ಫಸ್ಟು ಕುಡಿಯೋ ನೀರು, ಇವೆರಡಕ್ಕೆ ನಾನು ಆದ್ಯತೆಯನ್ನು ಕೊಡ್ತೀನಿ.
ಯಾವ ರೀತಿ ಅಂತ ಅಭಿವೃದ್ಧಿ ಅಂತ?
ಸರ್.